ಗಿಡ ಮರಗಳನ್ನು ಬೆಳೆಸಿ ಸಂರಕ್ಷಿಸುವ ಕಾರ್ಯ ಪ್ರತಿಯೊಬ್ಬರ ಕರ್ತವ್ಯ. ಸ್ನೇಹಿತರೆ, ಬದಲಾಗುತ್ತಿರುವ ಪರಿಸರ, ಬದಲಾಗುತ್ತಿರುವ ವಾತಾವರಣ ನಾವೆಲ್ಲ ಕಂಡಿರ್ಬೋದು. ಆದರೆ ಗಿಡ ಮರಗಳನ್ನು ಬೆಳೆಸಿ ಅದರ ಪ್ರಯೋಜನವನ್ನು ಮುಂದಿನ ಪೀಳಿಗೆಗೆ ಉಳಿಸಬೇಕಾಗಿರೋ ಕರ್ತವ್ಯ ನಮ್ಮೆಲ್ಲರ ಜವಾಬ್ದಾರಿ. ಎನ್ ಒಡ್ಡಲ್ಲಿ ಟೊಮೊಟೊ ಮಾರುಕಟ್ಟೆಯ NRS ಸತ್ಯನ್ನ ಅವರು ಸುಮಾರು 20 ತಿಂಗಳಿಂದ ತಿಂಗಳಿಗೆ ಒಂದು ಬಾರಿ, 2 ವರ್ಷದಿಂದ ಸತತವಾಗಿ ತಿಂಗಳಿಗೆ ಒಂದು ಬಾರಿ ಸುಮಾರು 1000 ಗಿಡಗಳನ್ನು, ತೆಂಗಿನ ಮರಗಳನ್ನು ಕೊಡುತ್ತಿರುವುದು, ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವುದು ಶ್ಲಾಘನೀಯ ಅಂತ ಹೇಳ್ಬೋದು. ಪರಿಸರ ಸಂರಕ್ಷಣೆ, ಅರಣ್ಯ ಸಂಪತ್ತು ಉಳಿಸಿ, ಕಾಡು ಬೆಳೆಸಿ, ನಾಡು ಉಳಿಸಿ ಎಂಬ ಕೇವಲ ಘೋಷಣೆಗೆ ಸೀಮಿತವಾಗಬಾರದೆಂಬ ಕಾರಣಕ್ಕೆ ಹಸಿರೀಕರಣ ಸಾರ್ವಜನಿಕರು ಕೈ ಜೋಡಿಸಬೇಕೆಂಬುದು ನಮ್ಮೆಲ್ಲರ ಒತ್ತಾಯ. NRS ಸತ್ಯನವರು ಪರಿಸರ ಪ್ರೇಮಿಯಾಗಿದ್ದು ಇದುವರೆಗೆ ಸುಮಾರು 20,000 ತೆಂಗಿನ ಗಿಡಗಳನ್ನು ರೈತರಿಗೆ ಹಂಚಿದ್ದಾರೆ. ಪರಿಸರ ಪ್ರೇಮಿಗಳು ಹಾಗೆ ಸರ್ಕಾರ ಕೂಡ ಈ ಪರಿಸರ ಪ್ರೇಮಿಯನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹಿಸುವ ಕಾರ್ಯವನ್ನು ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ NRS ಸತ್ಯನವರು ತನ್ನ ಕೈಲಾದಷ್ಟು ಪರಿಸರ ಪ್ರೇಮಿಯಾಗಿ ಪರಿಸರ ಜೊತೆಗೆ ತಾವು ಜೀವಿಸುವ ಕಾರ್ಯ ಮುಂದುವರಿಸ್ತಾ ಇದ್ದಾರೆ. ಹಾಗೆ ರೈತರು ಏನು ಪ್ರತಿ ತಿಂಗಳು ಕೊಟ್ಟಂತಹ ತೆಂಗಿನ ಮರಗಳನ್ನು ಅವರ ತೋಟದಲ್ಲಿರ್ಬೋದು, ಅವರ ಮನೆಗಳಲ್ಲಿರ್ಬೋದು. ಏಕೆಂದರೆ ತೆಂಗಿನ ಮರ ಯಾರೂ ಬಿಸಾಡೋ ಹಾಗೆ ಇರಲ್ಲ, ಏಕೆಂದರೆ ಅದರಿಂದ ಉಪಯೋಗವಾಗುತ್ತೆ. ತೆಂಗಿನ ಮರಗಳು ರೈತನಿಗೆ ಉಪಯೋಗ ಆಗೋದಲ್ಲದೆ ಮನುಷ್ಯನ ಆರೋಗ್ಯಕ್ಕೂ ಕೂಡ ಏನು ತೆಂಗಿನಕಾಯಿ ಬಳಸ್ಬೋದು, ಎಳನೀರು ಬಳಸ್ಬೋದು. ಹೀಗೆ ಅನೇಕ ತೆಂಗಿನ ಮರಗಳಿಂದ ಉಪಯೋಗಗಳಿರೋದ್ರಿಂದ NRS ಸತ್ಯನವರು ಇದನ್ನು ಮನಗಂಡು ಪ್ರತಿ ತಿಂಗಳು ಏನು ಆ ಟೊಮೊಟೊ ರೈತರಿಗೆ ಇರ್ಬೋದು, ಅಲ್ಲಿ ಒಡ್ಡಲಿಗೆ ಬರುವ ರೈತರಿಗಿರ್ಬೋದು, ಎಲ್ಲರಿಗೂ ಆ ಮರ ಗಿಡಗಳನ್ನು ಬೆಳೆಸೋಣ ಅಂತ ಪರಿಸರ ಪ್ರೇಮಿಯಾಗಿ ಈ ಒಂದು ಕಾರ್ಯಗಳು ಮಾಡ್ತಿರೋದು ನಿಜವಾಗಿಯೂ ಒಂದು ಶ್ಲಾಘನೀಯ. ಇಂತಹ ಸಮಾಜ ಸೇವಕರು ಅದೇ ರೀತಿ ಒಳ್ಳೆ ಪರಿಸರ ಪ್ರೇಮಿಯಾಗಿ ಇನ್ನು ಎತ್ತರಕ್ಕೆ ಬೆಳೀಲಿ. ಅದೇ ರೀತಿ ಸಂಘ ಸಂಸ್ಥೆಗಳಿರ್ಬೋದು, ಏನು NGO ಇರ್ಬೋದು, ಹಾಗೆ ನಮ್ಮ ಸರ್ಕಾರಗಳಿರ್ಬೋದು, ಇಂಥವ್ರನ್ನ ಗುರುತಿಸಿ ಅವರಿಗೆ ಪ್ರೋತ್ಸಾಹ ನೀಡುವಂತಹ ಕಾರ್ಯಕ್ಕೆ ಮುಂದಾಗಬೇಕು. ಅದೇ ರೀತಿ ಈ ಪರಿಸರ ಪ್ರೇಮಿಗೆ ಮೂಡಲಕಿರಣದಿಂದ ಒಂದು ಸಲ್ಯೂಟ್ ಹೊಡೆಯೋಣ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.